ರಾಹುಲ್ ಗಾಂಧಿ ಪ್ರಧಾನಿ ಅಭ್ಯರ್ಥಿನ ಅಭ್ಯರ್ಥಿ ಆಗುವ ಯೋಗ್ಯತೆ ಇದೆಯಾ? ರಾಹುಲ್ ಗಾಂಧಿ ಯಾರು ಅಂತ ಪ್ರಶ್ನೆ ಮಾಡಿದ್ದು BJP ಅವರಲ್ಲ. ಕಾಂಪಿಟೇಟರ್ ಅಂತ ಅನ್ಸೋದಿಲ್ಲ ರಾಹುಲ್ ಗಾಂಧಿ. ಅವ್ರ ಬಗ್ಗೆ ನಾವ್ಯಾಕೆ ಮಾತಾಡ್ಬೇಕು? ಪಡ್ಡೆ ಹುಡುಗರ ಪಾರ್ಟಿ BJP. ಮತ್ತೆ ನಿಜಲಿಂಗಪ್ಪ ಅವ್ರು ಎದ್ದು ಬಂದ್ರೆ ಗೊತ್ತಾಗ್ತದೆ. ಎಲ್ಲರ ಮನೆಯಲ್ಲಿ BJP, ಎಲ್ಲರ ಮನೆಯಲ್ಲಿ ಮೋದಿ. ಈಗ ಬಂದಿರ್ತಕ್ಕಂಥ ನಾನು ಅಭ್ಯರ್ಥಿ ಭಿಕ್ಷೆ ಬೇಡುವ ರಾಜಕಾರಣಿ ಅಲ್ಲ. ಕರ್ನಾಟಕದಲ್ಲಿ Congress ಸರ್ಕಾರ, ಕೊಯಲೇಷನ್ ಸರ್ಕಾರ ಇರೋದಿಲ್ಲ.
ಎಸ್, ನಾನಿವಾಗ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿದ್ದೀನಿ. ನಾನು ಸ್ವಲ್ಪ ಹೊತ್ತಿಗೆ ಮುಂಚೆ ನಾರಾಯಣ ಸ್ವಾಮಿ ಅವರ ಭಾಷಣ ಕೇಳಿದೆ. ಅವರ ಭಾಷಣ ಕೇಳಿದ ಮೇಲೆ ನಂಗೆ ಗೊತ್ತಾಯಿತು ಅವರೊಬ್ಬ ಡೈನಮಿಕ್ ರಾಜಕಾರಣಿ ಅಂತ. ಅಂತಹ ಡೈನಮಿಕ್ ರಾಜಕಾರಣಿ ಹತ್ರ ನಾನು ಅವರ ಮಾತಾಡ್ತೀನಿ, ಅವ್ರು ಏನು ಹೇಳ್ತಾರೆ ಅಂತ ಅವ್ರ ಮಾತಲ್ಲೇ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಹೇಗೆ ನಡೀತಿದೆ ಸರ್ ಪ್ರಚಾರ?
ಹೇಗೆ ನಡೀತಾ ಇದೆ? ನಮ್ಮ ಈ ಭಾಗದ ಶಾಸಕರು ಭಾಳ ಡೈನಮಿಕ್ ಶಾಸಕರಿದ್ದಾರೆ. ಒಬ್ಬ ಹೆಣ್ಣಾಗಿ, ಮಹಿಳೆಯಾಗಿ ಈ ಭಾಗದ ಮಹಿಳೆಯರ ಸಮಸ್ಯೆಗಳನ್ನು ಹತ್ಕೊಂಡು ಮೊದಲು ನೀರಿಗೆ ಆದ್ಯತೆ ಕೊಡಬೇಕಂತೇಳಿ ನೀರಿನ ಬಗ್ಗೆ ಹೆಚ್ಚು ಗಮನವನ್ನು ಕೊಟ್ಟು ಆ ಯೋಜನೆ ಜಾರಿ ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ಅವರ ಪ್ರಾಮಾಣಿಕ ಪ್ರಯತ್ನ ಸಮಾಜದ ಮಧ್ಯೆ ಕೆಲಸ ಮಾಡ್ತಾ ಇರೋದು. ಈ ಹಿರಿಯೂರು ಕ್ಷೇತ್ರದಲ್ಲಿ ಹೆಚ್ಚು ಮತದಾರರು ಶಾಸಕರ ಮುಖಾಂತರ ಮೋದಿಯ ಸಾಧನೆ, BJP ಅಭ್ಯರ್ಥಿಯಾದ ನಾರಾಯಣಸ್ವಾಮಿನ ಹಿಂದಿನ ಸಮಾಜ ಕಲ್ಯಾಣ ಸಚಿವನ ಸಾಧನೆಯನ್ನು ನೋಡಿ ಜನ ಆಕರ್ಷಿತರಾಗ್ತಾರೆ BJP ಪರವಾಗಿ. ಅದು ಓಟಾಗಿ ಪರಿವರ್ತನೆ ಆಗ್ತದೆ, ಗೆಲುವು ನಿಶ್ಚಿತ.
ಎಸ್, ನಾರಾಯಣ ಸ್ವಾಮಿ ಅವರ ಕ್ಷೇತ್ರಕ್ಕೆ ಮೊನ್ನೆ ಮೊನ್ನೆ ಅಷ್ಟೇ ಮೋದಿ ಅವರು ಕೂಡ ಬಂದು ಹೋಗಿದ್ದಾರೆ. ಅವ್ರು ಬಂದು ಹೋದ್ಮೇಲೆ ಯಾವ ರೀತಿ ಇದೆ ವಾತಾವರಣ ಅಂತ?
ಮೋದಿ ಬರೋದಕ್ಕೂ ಮೊದಲು ಯುವಕರ ಪಾರ್ಟಿ BJP, ಪಡ್ಡೆ ಹುಡುಗರ ಪಾರ್ಟಿ BJP. ಆದರೆ ಮೊನ್ನೆ ಕಾರ್ಯಕ್ರಮಕ್ಕೆ ಮೋದಿಯವರು ಒಂಬತ್ತನೇ ತಾರೀಕು ಬಂದಾಗ ಕೇವಲ ಯುವಕ ಕೇವಲ ಯುವಕರು ಮಾತ್ರ ಅಲ್ಲ, ಒಂದೂವರೆ ಲಕ್ಷಕ್ಕೂ ಹೆಚ್ಚು ಹಿರಿಯರು, ಕಿರಿಯರು, ಹೆಣ್ಮಕ್ಳು, ಮಾತೆಯರು, ತಾಯಂದರು ಎಲ್ಲರೂ ಸೇರಿ ಮೋದಿಯವರನ್ನು ಸ್ವೀಕಾರ ಮಾಡಿಕೊಂಡ್ರು. ಮೋದಿಯವರು ವಿಶೇಷವಾಗಿ ಕನ್ನಡದಲ್ಲಿ ಮೋದಿಯ ಸಾಧನೆ, ಬಿ ಜೆ ಪಿಯ ಕಾರ್ಯವೈಖರಿ, ಬಿ ಜೆ ಪಿಯ ಕಾರ್ಯಶೈಲಿ, ಮೋದಿಯ ಸಿದ್ಧಾಂತಗಳು ಕೇವಲ ಪಡ್ಡೆ ಹುಡುಗರಲ್ಲೇ ಅಲ್ಲ, ಈ ದೇಶದ, ಈ ರಾಜ್ಯದ, ಈ ಜಿಲ್ಲೆಯ ರೈತರ ಮನೆಯಲ್ಲಿ, ಗ್ರ್ಯಾಜುಯೇಟ್ಸ್ ಮನೆಯಲ್ಲಿ, ಅಡ್ವೊಕೇಟ್ಸ್ ಮನೆಯಲ್ಲಿ, ಲಾಯರ್ಸ್ ಮನೆಯಲ್ಲಿ, ಇಂಜಿನಿಯರ್ಗಳ ಮನೆಯಲ್ಲಿ, ಎಲ್ಲರ ಮನೆಯಲ್ಲಿ BJP, ಎಲ್ಲರ ಮನೆಯಲ್ಲಿ ಮೋದಿ, ಎಲ್ಲರ ಮನೆಯಲ್ಲಿ ಬಿ ಜೆ ಪಿ ಕಾರ್ಯಕರ್ತರ ಪಡೆ ಅನ್ನೋದನ್ನು ಅನೇಕರಲ್ಲಿ ಮನವಿಯನ್ನು ಮಾಡಿ ಆವತ್ತು ಬಂದ ನಂತರ ಬಹುಶಃ ಇಡೀ ಗ್ರಾಮ ಗ್ರಾಮದಲ್ಲಿ ಅಭ್ಯರ್ಥಿ ಮತ್ತು ಶಾಸಕರು ಹೋದಾಗ ಊರೂರಲ್ಲಿ ಸ್ವಾಗತವನ್ನು ಮಾಡಿ ನಮಗೆ ಅಭಿಮಾನವನ್ನು ತೋರಿಸ್ತಾ ಇದ್ದಾರೆ. ಅಭಿಮಾನ ಮತವಾಗಿ ಪರಿವರ್ತನೆ ಆಗ್ತಾರೆ ಅಂತ ವಿಶ್ವಾಸ ನಮಗಿದೆ.
ತಮ್ಮ ಪ್ರತಿಸ್ಪರ್ಧಿ ಅವ್ರನ್ನ ಮಾತಾಡಿಸ್ಬೇಕಾದ್ರೆ ಅವ್ರು ಹೇಳಿದ್ರು, ಮೊನ್ನೆ ಮೋದಿ ಅವರು ಬಂದಾಗ ಎಲ್ಲ ಹೇಳ್ತಾ ಇದ್ರು ಕಳೆದ ಬಾರಿ ಮೋದಿ ಅಲೆ ಇತ್ತು, ಈ ಬಾರಿ ಮೋದಿ ಸುನಾಮಿ ಇದೆ ಅಂತ. ಬಟ್ ಇವತ್ತು ರಾಹುಲ್ ಗಾಂಧಿ ಅವರು ಬರ್ತಾ ಇದೆ, ಮೋದಿಯವರ ಮೋದಿಯವರ ಸುನಾಮಿ ಇದೆ, ಬಟ್ ಅವರ ವಿರುದ್ಧವಾಗಿದೆ ಆ ಸುನಾಮಿ. ಇವ ಈ ಇವತ್ತು ರಾಹುಲ್ ಗಾಂಧಿ ಅವರು ಬರ್ತಾ ಇರೋದ್ರಿಂದ ಅದೆಲ್ಲ ನಮಗೆ ಮತವಾಗಿ ಪರಿವರ್ತನೆ ಆಗುತ್ತೆ, ಅದು ನಿಮಗೆ ಕಷ್ಟ ಆಗುತ್ತೆ ಅಂತ ಅನ್ನೋ ಮಾತುಗಳು.
ರಾಹುಲ್ ಗಾಂಧಿ ಯಾರು ಅಂತ ಪ್ರಶ್ನೆ ಮಾಡಿದ್ದು ಬಿ ಜೆ ಪಿಯವರಲ್ಲ.
ನಮ್ಮ ಮಮತಾ ಬ್ಯಾನರ್ಜಿ ಅವರವರು ಅವರ ಘಟಬಂಧನನ ಮತ್ತೊಬ್ಬ ನಾಯಕಿ. ರಾಹುಲ್ ಗಾಂಧಿ ಪ್ರಧಾನಿ ಅಭ್ಯರ್ಥಿನ ಅಭ್ಯರ್ಥಿ ಆಗುವ ಯೋಗ್ಯತೆ ಇದೆಯಾ, ಲಕ್ಷಣಗಳಿದೆಯಾ ಅಂತ ಹೇಳಿದ್ದು ಮಮತಾ ಬ್ಯಾನರ್ಜಿ. ಶೀಲಾ ದೀಕ್ಷಿತ್ ಅವರು ದೆಹಲಿಯ ಮಾಜಿ ಮುಖ್ಯಮಂತ್ರಿಗಳು, ಮೂರು ಸಾರಿ ಮುಖ್ಯಮಂತ್ರಿಗಳಾಗಿ ಅವರು ಹೇಳಿದ್ದು, ಅವರು ಪ್ರಧಾನಿ ಹುದ್ದೆಗೆ ನಾಲಾಯಕ್ ಅಂತ ಹೇಳಿದ್ದು ಶೀಲಾ ದೀಕ್ಷಿತ್ ಅವರು ಹೇಳಿದ್ದು. ನಾರಾಯಣ ಸ್ವಾಮಿ ಅಲ್ಲ, ಈ ದೇಶದ BJP ಕಾರ್ಯಕರ್ತರಲ್ಲ, BJP ಶಾಸಕರಲ್ಲ, ಲೋಕಸಭಾ ಸದಸ್ಯರಲ್ಲ. ಮೋದಿಯವರ ಬಗ್ಗೆ ಮಾತಾಡೋದಿಲ್ಲ. ವಿಶೇಷವಾಗಿ ನಾವು ರಾಹುಲ್ ಗಾಂಧಿ ಹೆಸರನ್ನ ತೆಗೆಯೋದಿಲ್ಲ ಕಾರ್ಯಕ್ರಮಗಳಲ್ಲಿ. ಅವರು ನಮ್ಮ ನಾಯಕ ಅನ್ಸೋದೇ ಇಲ್ಲ ನಮಗೆ. ಈ ದೇಶದ ನಾಯಕ ನಮ್ಮ ಕಾಂಪಿಟೇಟರ್ ಅಂತ ಅನ್ಸೋದಿಲ್ಲ ರಾಹುಲ್ ಗಾಂಧಿ. ಅವ್ರ ಬಗ್ಗೆ ನಾವ್ಯಾಕೆ ಮಾತಾಡಬೇಕು?
ಎಸ್, ಚಿತ್ರದುರ್ಗ ಅಂತ ಬಂದಾಗ ಸರ್, ಪ್ರಮುಖ ಸಮಸ್ಯೆ ಅಂತ ಕಾಣೋದು ಭದ್ರಾ ಮೇಲ್ದಂಡೆ ಯೋಜನೆ. ಆ ಭದ್ರಾ ಮೇಲ್ದಂಡೆ ಯೋಜನೆ ಬಗ್ಗೆ ಮಾತಾಡಬೇಕಾದ್ರೂ ಕೂಡ ಅದನ್ನ BJP ಅವ್ರು ತಂದಿದ್ದಲ್ಲ, ನಾವು ಮುಂಚೆ ಇದ್ದಾಗಲೇ ಮಾಡಿದ್ದು. ಇವಾಗ BJP ಅಧಿಕಾರಕ್ಕೆ ಬಂದಾಗ ಅದು ಆಲ್ರೆಡಿ ಗಂಗೆ ಬಂದಿದ್ದಾಳೆ ಚಿತ್ರದುರ್ಗಕ್ಕೆ, ಅವ್ರೇನು ತರೋ ಅವಶ್ಯಕತೆ ಇಲ್ಲ, ಅದನ್ನ ನಾವೇ ಮಾಡಿದೀವಿ ಅನ್ನೋ ಮಾತುಗಳನ್ನ ಕೂಡ ಹೇಳ್ತಾರೆ.
ಮತ್ತೆ ನಿಜಲಿಂಗಪ್ಪ ಅವರು ಎದ್ದು ಬಂದರೆ ಗೊತ್ತಾಗ್ತದೆ. ದಿವಂಗತ ನಿಜಲಿಂಗಪ್ಪನವರು ಮಾಜಿ ಮುಖ್ಯಮಂತ್ರಿಗಳು, ಈ ಏನು ಕಲ್ಪನೆ ಇತ್ತು ಅವರಿಗೆ, ನಾನು ಇದ್ದಾಗಲೇ ಅಪ್ಪರ್ ಭದ್ರಾ ಬರಬೇಕಂತ ಕನಸನ್ನು ಕಂಡಿದ್ದರು. ಆ ಕನಸು ನನಸಾಯ್ತಾ ಇಲ್ವಾ ಅನ್ನೋದನ್ನು ಮತ್ತೆ ಜೀವಂತವಾಗಿ ಬಂದರೆ ನಮ್ಮ ಚಂದ್ರಪ್ಪನವ್ರು ಎಲ್ಲಿ ನೀರು ಕೊಟ್ಟಿದ್ದಾರೆ ಹುಡುಕಾಡಿದ್ರೆ ಗೊತ್ತಾಗ್ತದೆ. ಈ ಜಿಲ್ಲೆಯ ಜನಕ್ಕೆ ಯಾವ ಯೋಜನೆಯೂ ಬಂದಿಲ್ಲ. ಆ ಯೋಜನೆ ಹೆಸರು ಹೇಳ್ಕೊಂಡು ಅನೇಕರು ಶಾಸಕರಾದರು, ಲೋಕಸಭಾ ಸದಸ್ಯರಾದರು, ಮಂತ್ರಿಗಳಾದರು. ಆದರೆ ಈಗ ಈಗ ಬಂದಿರ್ತಕ್ಕಂಥ ನಾನು ಅಭ್ಯರ್ಥಿ ಭಿಕ್ಷೆ ಬೇಡುವ ರಾಜಕಾರಣಿ ಅಲ್ಲ, ಅಥವಾ ಸದನದಲ್ಲಿ ಚರ್ಚೆ ಮಾಡಿ ಮನೆಗೆ ಬರುವ ರಾಜಕಾರಣಿ ಅಲ್ಲ. ನಾನೊಬ್ಬ ಹೋರಾಟಗಾರ, ಒಬ್ಬ ಸಾಮಾನ್ಯ ಕ ಬಡವರ ಮನೇಲಿ ಹುಟ್ಟಿ ಬೆಳೆದಂಥ ಕಾರ್ಯಕರ್ತ. ಇವತ್ತು ನಮ್ಮ ಪಾರ್ಟಿ BJP ಪುರಸಭಾ ಸದಸ್ಯ ಮಾಡಿ, ಶಾಸಕ ಮಾಡಿ, ಮಂತ್ರಿ ಮಾಡಿ, ಲೋಕಸಭಾ ಅಭ್ಯರ್ಥಿಗೆ ಕರೆದು ನನ್ನನ್ನು ಕೊಟ್ಟಿದೆ. ನೀನೇ ಅಭ್ಯರ್ಥಿ ಆಗಬೇಕು, ಆ ಭಾಗದ ಸಮಸ್ಯೆಗೆ ಪರಿಹಾರ ಹುಡುಕ್ಬೇಕಂತೇಳಿ ನನ್ನ ಸಾಮರ್ಥ್ಯವನ್ನು ನೋಡಿಕೊಟ್ಟಿದೆ. ಖಂಡಿತವಾಗ್ಲೂ ನಾನಾಗಲಿ ಶಾಸಕರಾಗಲಿ, ಈ ಭಾಗದ ಐದು ಶಾಸಕರು, ನಮ್ಮ ಪಕ್ಷದ ಕಾರ್ಯ ಕಾರ್ಯಕರ್ತರು, ನಾವು ಲೋಕಸಭೆಯಲ್ಲಿ ಚರ್ಚೆಯನ್ನು ಮಾಡಿ ಈ ಸ ಈ ರಾಜ್ಯದ ಯಾವುದೇ ಮುಖ್ಯಮಂತ್ರಿ ಇರಲಿ, ಬಹುಶಃ ಇನ್ನು ಒಂದು ತಿಂಗಳಾದ ಮೇಲೆ ಕರ್ನಾಟಕದಲ್ಲಿ Congress ಸರ್ಕಾರ, ಕೊಯಲೇಷನ್ ಸರ್ಕಾರ ಇರೋದಿಲ್ಲ. ನಮ್ಮದೇ ಸರ್ಕಾರ ಬರ್ತಾರೆ, ನಮ್ಮದೇ ಮುಖ್ಯಮಂತ್ರಿ ಜೊತೆಯಲ್ಲಿ ಕೇಂದ್ರಕ್ಕೆ ಹೋಗ್ತೀವಿ, ಇದೇ ಪ್ರಧಾನಿ ಮೋದಿಯನ್ನು ಭೇಟಿ ಮಾಡ್ತೀವಿ. ಈ ಯೋಜನೆಯನ್ನು, ಅಪ್ಪರ್ ಭದ್ರಾ ಯೋಜನೆ, ಕೇಂದ್ರ ಯೋಜನೆಯನ್ನು ಪರಿಗಣಿಸೋದಕ್ಕೆ ಸಂಕಲ್ಪ ಮಾಡ್ತೀವಿ, ಅದ್ರ ಮುಖಾಂತರ ನೀರನ್ನು ಕೊಡ್ತೀವಿ ಅಂತ ವಿಶ್ವಾಸ ನಮಗಿದೆ.
ಸರ್, ಕರ್ನಾಟಕದ ಕರ್ನಾಟಕ ಕರ್ನಾಟಕದ ಮಟ್ಟಿಗೆ ಈ ಹಿಂದಿನ ಲೋಕಸಭಾ ಕ್ಷೇತ್ರಗಳ ಎಲೆಕ್ಷನ್ನ ಗಮನಿಸೋದು ಆದರೂ ಈ ಲೋಕಸಭಾ ಎಲೆಕ್ಷನ್ನ ಗಮನಿಸಿದ್ರು ಅವರು JDS Congress ಒಟ್ಟಿಗೆ ಹೋಗ್ತಾ ಇದ್ದಾರೆ. ಅದು ನಿಮಗೆ ಯಾವ ಥರ ಎದುರಿಸ್ತಿದ್ದೀರಾ ಅಂತ? ಅವರಿಬ್ಬರು ಒಟ್ಟಿಗೆ ದೋಸ್ತಿ ಸರ್ಕಾರ ಅಂತ ಮಾಡ್ಕೊಂಡು ಹೋಗ್ತಿದ್ದಾರೆ, ನೀವು ಏಕೈಕ ಕ್ಯಾಂಡಿಡೇಟ್.
ಯಾರೋ ಕೆಲವರು ಒಟ್ಟಿಗೆ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ರಾಜ್ಯದ ಮುಖ್ಯಮಂತ್ರಿ ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ, Congress ಅವರು ನಮಗೆ ಕಾಲು ಎಳಿತಾ ಇದ್ದಾರೆ ಅಂತೇಳಿ. ನಾವೆಲ್ಲ ಹೇಳ್ತಾ ಇರೋದು, ಯಡಿಯೂರಪ್ಪನವರು ಹೇಳಿಲ್ಲ ಕಾಲು ಎಳಿತಾ ಇದ್ದಾರೆ ಅಂತೇಳಿ, ನಾವೇ ಹೇಳಲಿಲ್ಲ.
ಮಾತಾಡಿ ಸರ್.
ನೀವು ಕುಮಾರಸ್ವಾಮಿಯವರು ಹೇಳ್ತಾರೆ Congress ಕಾಲು ಎಳಿತಾ ಇದ್ದಾರೆ ಅಂತ ಹೇಳ್ಬಿಟ್ಟಿದ್ದೇನೆ. ಬಹುಶಃ ಒಬ್ಬರ ಮೇಲೆ ಒಬ್ಬರು ವಿಶ್ವಾಸ ಇಲ್ಲದೆ ರಾಜಕಾರಣ ಕರ್ನಾಟಕದಲ್ಲಿ ನಡೀತಾ ಇದೆ. ಆಮೇಲೆ ಚುನಾವಣೆಗಾಗಿ ಮಾತ್ರ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಇದೆ, ಚುನಾವಣೆ ನಂತರ ಸರ್ಕಾರ ಇರೋದಿಲ್ಲ. ವಿಶೇಷವಾಗಿ ಕೊಯಿಲೇಷನ್ ಸರ್ಕಾರ ಅಥವಾ ಅವರು ಒಂದಾಗಿರೋದ್ರಿಂದ ಬಿ ಜೆ ಪಿಗೆ ಇನ್ನೂ ಹೆಚ್ಚು ಸ್ಥಾನಗಳು, ಮೊದಲೇನು ಹದಿನೈದು ಹದಿನಾರು ಅಂತ ಇದ್ರು, ಇಪ್ಪತ್ತೆರಡಕ್ಕೂ ಹೆಚ್ಚು ಸ್ಥಾನಗಳನ್ನು ನಾವು ಗೆಲ್ತೀವಿ ಕರ್ನಾಟಕದಲ್ಲಿ, ಲೋಕಸಭಾ ಸದಸ್ಯ ಗೆದ್ದೇ ಬರ್ತೀವಿ.
ಸರ್, ಈಗ ಆಲ್ರೆಡಿ ಮೋದಿ ಅವರು ಬಂದೋಗಿದ್ದಾರೆ ಕ್ಷೇತ್ರಕ್ಕೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವೆಲ್ಲ ನಾಯಕರು ನಿಮ್ಮ ಪರ ಪ್ರಚಾರ ಮಾಡೋದಕ್ಕೆ ಕ್ಷೇತ್ರಕ್ಕೆ ಬರ್ತಾರೆ?
ನಾವು ಜನರ ಮಧ್ಯೆ ಕೆಲಸ ಮಾಡ್ತಕ್ಕಂಥ ಶಾಸಕರು ಅಥವಾ ಲೋಕಸಭಾ ಸದಸ್ಯ ಅಭ್ಯರ್ಥಿ, ನಾವು ಜನಗಳ ಮಧ್ಯೆ ಕೆಲಸ ಮಾಡೋರು, ಹೃದಯ ಹೃದಯದ ಮಧ್ಯೆ ಕೆಲಸ ಮಾಡೋರು. ಮತ್ತೊಬ್ಬ ನಾಯಕತ್ವ ಅವಶ್ಯಕತೆ ನಮಗಿಲ್ಲ. ನಾವು ನಾಳೆ ವಿಜಯೇಂದ್ರ ಅವ್ರು ಬಂದು ಹೋಗ್ತಾ ಇದ್ದಾರೆ, ಈಶ್ವರಪ್ಪನವ್ರು ಬಂದು ಹೋಗ್ತಾರೆ. ನಾವು ಜನರ ಮಧ್ಯೆ ಹೋಗ್ತೇವೆ. ನಮ್ಮ ಸಾಧನೆಗಳಿದೆ, ನಮ್ಮ ರಿಪೋರ್ಟ್ ಕಾರ್ಡ್ ಇದೆ, B J P report card, ಮೋದಿಯ ರಿಪೋರ್ಟ್ ಕಾರ್ಡ್, ನಮ್ಮ ರಿಪೋರ್ಟ್ ಕಾರ್ಡ್ ಇದೆ. ಆ ರಿಪೋರ್ಟ್ ಕಾರ್ಡಿಂದ ಹೋಗಿ ನಾವು ಗೆದ್ದು ಬರ್ತೇವೆ.
ಸರ್, ಕೊನೆಯದಾಗಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಮತದಾರರು ನಿಮಗೆ ಮತ ಹಾಕಬೇಕು ಅಂದ್ರೆ ಯಾಕೆ ಹಾಕಬೇಕು ಅಂತ ನೀವು ನಮ್ಮ ಮೂಲಕ ಕೇಳ್ಕೊತೀರಾ ಸರ್?
ನಿಮ್ಮ ಮುಖಾಂತರ ಕೇಳೋದು, ಒಬ್ಬ ವ್ಯಕ್ತಿಯ ನಡವಳಿಕೆಯನ್ನು ತಕಡಿಗೆ ಹಾಕೋದು ಏನು ಇಲ್ದಾಗಲ್ಲ. ಅಧಿಕಾರ ಇದ್ದಾಗ ಯಾವ ರೀತಿ ನಡ್ಕೊಂಡ ಆ ವ್ಯಕ್ತಿ, ವ್ಯಕ್ತಿಗೆ ಹಣ ಕೊಟ್ಟಾಗ, ವ್ಯಕ್ತಿಗೆ ಅಧಿಕಾರ ಕೊಟ್ಟಾಗ ಯಾವ ರೀತಿಯ ಸಂಸ್ಕಾರವನ್ನು ತನ್ನ ನಡೆಯನ್ನು ನಡ್ಕೊಳ್ತಾನೆ, ಆ ಅದಾದ ಮೇಲೆ ವ್ಯಕ್ತಿಯ ವ್ಯಕ್ತಿತ್ವವನ್ನು ನೋಡ್ಬೋದು ನಾವು. ನಾರಾಯಣ ಸ್ವಾಮಿಯನ್ನು ಅಧಿಕಾರ ಇದ್ದಾಗ ಈ ಭಾಗ ಜನ ನೋಡಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ ಸಚಿವನಾಗಿದ್ದ, ಯಾವ ರೀತಿ ಆ ನಡೆ ಇತ್ತು, ಯಾವ ರೀತಿ ಸಂಸ್ಕಾರ ಇತ್ತು. ಪರಿಚಯ ಇಲ್ದಂಥ ಒಬ್ಬ ವ್ಯಕ್ತಿ ಮಂತ್ರಿ ಕಚೇರಿಗೆ ಹೋದಾಗ ಯಾವ ರೀತಿ ಆತ ಸ್ವೀಕಾರ ಮಾಡ್ಕೊಂಡು ಆತ ಕೆಲಸ ಮಾಡಿಕೊಟ್ಟ, ಆ ವಿಚಾರಧಾರೆ ಕಣ್ಮುಂದೆ ಬಂದಾಗ ನಾನು ಸೂಕ್ತ ಅಭ್ಯರ್ಥಿ ಕ್ಷೇತ್ರಕ್ಕೆ.
ಓಕೆ ಸರ್, ನಿಮಗೆ ಒಳ್ಳೇದಾಗಲಿ, ಆಲ್ the best. ಇದೇ ರೀತಿ ನಿಮ್ಮ ಹುಮ್ಮಸ್ ಯಾವಾಗಲೂ ಇರಲಿ ಅಂತ ಹೇಳ್ತೀನಿ.